ಮಕ್ಕಳೆಲ್ಲ ಬಂದಿದ್ದೀರಲ್ಲ, ಎಲ್ಲ ಸಾಲಲ್ಲಿ ಬನ್ನಿ. ಹಾ, ಕೈ ಕೈ ಇಟ್ಕೊಳ್ಳಿ, ಒಮ್ಮೆ ಲೆಕ್ಕ ಮಾಡಿ ಮಕ್ಕಳೇ. ಹಾ, ಬನ್ನಿ. ಇವತ್ತು ನಾವು ಉಡುಪಿ ಜಿಲ್ಲೆಯ ಪ್ರಸಿದ್ಧ ಉಚ್ಚಿಲ ದಸರಕ್ಕೆ ಬಂದಿದ್ದೇವೆ. ನಾನಿವತ್ತು ನಿಮ್ಗೆ ಒಂದು ವಿಶೇಷವಾದ ಕಲಾಕೃತಿಯನ್ನ ತೋರಿಸ್ತಾ ಇದ್ದೇನೆ. ಪರಿಸರದ ಬಗ್ಗೆ ಕಾಳಜಿ ಹೊಂದಿರುವಂತಹ ಕಲಾಕೃತಿ. ಬನ್ನಿ ಒಂದೊಂದೇ ನೋಡುವ. ಇಲ್ಲಿ ಎಂತ ಹೇಳಿದ್ದಾರೆ? Do not touch, ಮುಟ್ಲಿಕ್ಕಿಲ್ಲ, ದೂರದಿಂದ ನೋಡ್ಬೇಕು, ಗೊತ್ತಾಯ್ತಾ? ಇದು ನೋಡಿ, ಇದನ್ನ ನೋಡಿದರೆ ನಿಮ್ಗೆ ಏನ್ ಅನಿಸ್ತದೆ? ಹಾ, ಮೊಬೈಲ್ ನೋಡುದು ಕೆಟ್ಟದು. ಮೊಬೈಲ್ ನೋಡುದ್ರಿಂದ ಏನಾಗ್ತದೆ ನೋಡಿ?
ಕಣ್ಣು ಹಾಳಾಗ್ತದೆ ನಮ್ಮದು.
ಮೊಬೈಲ್ ನಮ್ಮನ್ನು, ಇದೆಂತ ಹೇಳ್ತಾ ಉಂಟು ಹೇಳಿ? ಮೊಬೈಲ್ ನಮ್ಮನ್ನು ಒಂದು ಕೋಣೆ ಒಳಗೆ ಹಾಕಿ ಬಂಧಿಸ್ತದೆ. ಆ ನಮ್ಗೆ ಹೊರಗಿನ ಪ್ರಪಂಚದ ಅರಿವೇ ಇರುವುದಿಲ್ಲ. ನಾವು ಆ ಮೊಬೈಲ್ನ ಒಳಗೆ ಮುಳುಗಿರ್ತೇವೆ.
ನೋಡಿ.
ಮುಂದೆ ವಿಶಿಷ್ಟ ಜಲಚರಗಳನ್ನು ಸಂರಕ್ಷಿಸಿ. ಇದು ಯಾವ ಮೀನು ಗೊತ್ತುಂಟಾ? ಯಾವ ಮೀನು? ಹಾ ನೋಡಿ, ಇದರ ಒಳಗೆಲ್ಲ ಎಂತ ಉಂಟು ನೋಡಿ.
ತಿಮಿಂಗಿಲ.
ಹಾ, ಎಂತ ಉಂಟು? ನಾವು ಸಮುದ್ರದಲ್ಲೆಲ್ಲ ತಿಂದು ಎಲ್ಲ ಬಿಸಾಡ್ತೇವಲ್ಲ ಬಾಟ್ಲಿ ಎಲ್ಲ, ಅದೆಲ್ಲ ಇದರ ಒಳಗೆ ಉಂಟು. ಇಲ್ಲಿ ಎಂತ ಬರ್ದಿದ್ದಾರೆ? ವಿಶಿಷ್ಟ ಜಲಚರಗಳನ್ನು ಸಂರಕ್ಷಿಸಿ. ನಾವು ಬೀಚಲ್ಲೆಲ್ಲ ಬಿಸಾಡಿದ ಬಾಟ್ಲಿ ಎಲ್ಲ ಉಂಟಲ್ಲ, ಅದೆಲ್ಲ ಅದರ ಒಳಗೆ ಇದೆ ನೋಡಿ, ಪ್ಲಾಸ್ಟಿಕ್ ವಸ್ತುಗಳೆಲ್ಲ. ಹಾ, ನಮ್ಗೆ ಬಿಸಾಡುವಾಗ ಗೊತ್ತಾಗ್ತದ ಮಕ್ಕಳೇ?
ಇನ್ನು ಬಿಸಾಡ್ತೀರಾ ನೀವು ಹೀಗೆಲ್ಲ ಸಮುದ್ರಕ್ಕೆ ಹೋದಾಗ ಇದೆಲ್ಲ ಬಿಸಾಡ್ತೀರಾ?
ಪಾಪ ಅಲ್ಲ
ಆ ಬಾಟ್ಲಿ ಎಲ್ಲ ಪ್ಲಾಸ್ಟಿಕ್ ಎಲ್ಲ ಬಿಸಾಡ್ತೀರಾ?
ಇಲ್ಲ ಇಲ್ಲ ಇಲ್ಲ.
ಇಲ್ಲ ಅಲ್ಲ? ಹಾ, ಬನ್ನಿ. ಯಾರಾದ್ರೂ ಬಿಸಾಡಿದ್ರೆ ಎಂತ ಮಾಡ್ತೀರಿ?
ಹಾಗೆ ಮಾಡಬಾರ್ದಂತ ಹೇಳಬೇಕು.
ವೆರಿ ಗುಡ್, ಬೇಡ ಅಂತ ಹೇಳ್ಬೇಕು. ಇಲ್ಲಿ ನೋಡಿ, ಪಾಪ ಎಂತ ಇದು? ಆಮೆ. ಆ ಕಡಲಾಮೆಯ ಸಂತತಿಯನ್ನು ಸಂರಕ್ಷಿಸಿ.
ಪಾಪ ಅದಕ್ಕೆ
ಅದಕ್ಕೆ ನೋಡಿ ಸಿಕ್ಕಿಕೊಂಡಿದೆ ನೋಡಿ, ಇದೆಲ್ಲ ಇದೆಲ್ಲ ನಾವು ಸಮುದ್ರಕ್ಕೆ ಬಿಸಾಡಿದಂತ ವಸ್ತುಗಳು. ಬನ್ನಿ, ಒಂದು ಪಕ್ಷಿ ಆ ಸತ್ತು ಬಿದ್ದಿದೆ ಪಾಪ. ನಾವು ಮನುಷ್ಯರು ಮಾಡಿದ ಕ್ರೌರ್ಯದಿಂದ ಪಕ್ಷಿಗಳು ಪಾಪ ಈ ಒಂದು ಸ್ಥಿತಿಯನ್ನು ತಲುಪಿದವೆ. ಧೂಮಪಾನ ಹೃದಯದ ಅವಸಾನ. ನೀವು ಈ ರೀತಿ ಮಾಡ್ತೀರಾ ಮುಂದೆ ಭವಿಷ್ಯದಲ್ಲಿ? ಹಾ, ಇಲ್ಲ, ಈಗ ಮಾಡುದಿಲ್ಲ. ಕಾಲೇಜಿಗೆ ಹೋಗುವಾಗ ಇಲ್ಲಲ್ಲ. ಆ ಗೆಳೆಯರು ನಿಮ್ಗೆ ಬಲವಂತ ಮಾಡ್ತಾರೆ, ಒಂದು ತಕೋ ಒಂದು ಕುಡಿ ಅಂತ. ನೀವೇನ್ ಹೇಳ್ಬೇಕು? ಬೇಡ ಅಂತ ಹೇಳ್ಬೇಕು. ವೆರಿ ಗುಡ್, ಬನ್ನಿ. ಹಾ, ಪ್ಲಾಸ್ಟಿಕ್ ರಹಿತ ಆರೋಗ್ಯಕರ ಜೀವನ ನಡೆಸಿ. ನಾವು ದಿನ ಬೆಳಗ್ಗೆಯಿಂದ ಎಷ್ಟು ಪ್ಲಾಸ್ಟಿಕ್ ಬಳಸ್ತೇವೆ? ಬೆಳಿಗ್ಗೆ ಎದ್ದ ಕೂಡ್ಲೆ ಹಲ್ಲುಜ್ಲಿಕ್ಕೆ ಟೂತ್ ಬ್ರಷ್ ಇಂದ ಹಿಡಿದು ಪ್ರತಿ ಒಂದಕ್ಕೂ ನಾವು ಪ್ಲಾಸ್ಟಿಕ್ ಅನ್ನು ಬಳಸ್ತೇವಲ್ಲ, ಅದ್ರಿಂದ ನಮ್ಮ ಪರಿಸರದ ಮೇಲೆ ಎಷ್ಟೊಂದು ಹಾನಿಗಳಾಗ್ತೇವೆ, ಎಷ್ಟು ಪರಿಣಾಮ ಬೀರ್ತದೆ ನೋಡಿ. ಇದು ನೋಡಿ, ಪರಿಸರ ಸಂರಕ್ಷಿಸಿ ಜಾಗತಿಕ ತಾಪಮಾನದಿಂದ ಪಾರಾಗಿ. ಇದು ಯಾವ ರೀತಿ ಕಾಣ್ತಾ ಉಂಟು? ಯಾವ ಸೊಳ್ಳೆ ಇದು?
ನೋಡಿ, ನಮ್ಮ ಮನೆ ಪಕ್ಕದಲ್ಲೆಲ್ಲ ಹೀಗೆ ಸಿಯಾಳದ ನೀರನ್ನು ಹೀಗೆ ಬಿಸಾಡಿಟ್ರೆ, ಅರ್ಧ ತುಂಬಿದ ನೀರು ಇದೆಲ್ಲ ಇಟ್ರೆ ಏನಾಗ್ತದೆ? ಮಲೇರಿಯಾ ಬರ್ತದೆ. ಕುಡಿತದ ಚಟ ನಿಮ್ಮನ್ನು ಚಟ್ಟದೆಡೆಗೆ ಕೊಂಡೊಯ್ಯುತ್ತದೆ. ಒಮ್ಮೆ ಇದರ ಕುಡಿತದ ಚಟಕ್ಕೆ ಬಲಿಯಾದ್ರೆ ಮತ್ತೆ ಹೊರಗೆ ಬರ್ಲಿಕ್ಕೆ ಆಗುದಿಲ್ಲ. ಆದ್ರಿಂದಾಗಿ ನೀವು ಕುಡಿತದ ಚಟಕ್ಕೆ ಬಲಿಯಾಗ್ಬಾರ್ದು. ಅವ ಹೇಗೆ ಬಿದ್ದಿದ್ದಾನೆ ನೋಡಿ, ನೋಡಿದೀರಾ? ಹಾ, ಪಾಪ ಹೆಂಡತಿ ಮಕ್ಕಳು ನೋಡಿ ಎಷ್ಟು ಚಿಂತೆಯಲ್ಲಿದ್ದಾರೆ. ಮಗಳು ನೋಡಿ ಪಾಪ ಎಷ್ಟು ಚಿಂತೆ ಮಗಳಿಗೆ. ಇಲ್ಲಿ ತಾಯಿ ನೋಡಿ ದುಃಖದಲ್ಲಿ ಕೂತಿದ್ದಾರೆ. ಮುಂದಿನ ಜನಾಂಗದ ಉಳಿವಿಗಾಗಿ ಮರಗಳನ್ನು ಬೆಳೆಸಿ, ಮರಗಳನ್ನು ಸಂರಕ್ಷಿಸಿ. ಮರ ಮತ್ತು ಗಣಪತಿ. ಹಾ, ಇಲ್ಲಿ ನೋಡಿ, ಇಲ್ಲಿ ಮೇಲೆ ಒಂದು ಹಕ್ಕಿ ಕಾಣ್ತಾ ಉಂಟಾ? ಹಾ, ಇದು ಎಂತ? ಸ್ವಚ್ಛ ಭಾರತ್. ಹಾ, ನಮ್ಮ ದೇಶವನ್ನು ನಾವು ಯಾವಾಗ್ಲೂ ಸ್ವಚ್ಛ ಮಾಡಿ ಇಟ್ಕೊಳ್ಬೇಕು. ನೋಡಿ, ಅವನ ಕೈಯಲ್ಲಿ ಎಂತ ಉಂಟು? ಪೊರಕೆ ಉಂಟಲ್ಲ. ತಂಬಾಕಿನ ಸೇವನೆ ಹೃದಯಕ್ಕೆ ಯಾತನೆ. ಹೌದಾ? ಯಾರ ತಂದೆ? ಆ ಹೌದಾ, ತಕೊಳ್ತಾರಾ? ನಿಂಗೆ ಗೊತ್ತುಂಟಲ್ಲ, ಈ ಚಿತ್ರ ನೋಡು, ಇದನ್ನ ನೀನು ಅವರಿಗೆ ವಿವರಿಸಿ ಹೇಳ್ಬೇಕು, ಅದು ಕೆಟ್ಟದ್ದು, ಆ ರೀತಿ ತಕೊಳ್ಬಾರ್ದು ಅಂತ. ಬಾಯಿ ನೋಡು ಹೇಗಾಗಿದೆ. ನಿಂಗೆ ಗೊತ್ತುಂಟಾ, ತಂಬಾಕು ತಕೊಂಡ್ರೆ ಕ್ಯಾನ್ಸರ್ ಎಲ್ಲ ಬರ್ತದೆ. ಆದ್ರಿಂದ ಮನೆಯಲ್ಲಿ ಯಾರಾದ್ರೂ ತಂಬಾಕು ತಗೊಳ್ಳುವವರೆಲ್ಲ ಇದ್ರೆ ಎಂತ ಹೇಳ್ಬೇಕು ಅವರಿಗೆ? ತಕೊಳ್ಬಾರ್ದು ಅಂತ ಹೇಳ್ಬೇಕು, ಆಯ್ತಾ? ಚಿಪ್ಸ್ ಯಾರ ಕೈಯಲ್ಲದು ಇರುದು? ಆ ಕೈಯಲ್ಲಿ ಇಟ್ಕೊಂಡಿದ್ಯಲ್ಲ, ಅದಕ್ಕೆ ಎಂತ ಹೇಳ್ತೇವೆ ಗೊತ್ತುಂಟಾ? ಜಂಕ್ ಫುಡ್, ಕುರ್ಕುರೆ, ಲೇಸ್ ಎಲ್ಲ ಉಂಟಲ್ಲ, ಆ ಅದೆಲ್ಲ ತಿಂದ್ರೆ ಏನಾಗ್ತದೆ? ಆ ಕೆಟ್ಟದದು, ಆರೋಗ್ಯಕ್ಕೆ ಒಳ್ಳೇದಲ್ಲ. ಅಮ್ಮ ಮನೆಯಲ್ಲಿ ಮಾಡಿದ ಇಡ್ಲಿ ಪುಂಡಿ ಎಲ್ಲ ತಿನ್ಬೇಕು, ಗೊತ್ತಾಯ್ತಾ? ಬಿಸಾಡದನ್ನ ಆ ಇಲ್ಲಿ ಬಿಸಾಡುದಲ್ಲ. ಹಾ, ಹಸಿವೆ ಆಗ್ತದೆ. ಹಸಿವೆ ಆದ್ರೆ ದೇವಸ್ಥಾನದ ಒಳ್ಳೆ ಪ್ರಸಾದ ಉಂಟು, ಗೊತ್ತಾಯ್ತಾ? ರುಚಿ ರುಚಿಯಾದ ಆರೋಗ್ಯಕರ ಆಹಾರ ಹೃದಯಕ್ಕೆ ಆಧಾರ. ಜಂಕ್ ಫುಡ್ ತ್ಯಜಿಸಿ. ಇದು ಆ ಬರ್ಗರ್, ಇದು ಮೇಲೆ ಎಂತ ಕಾಣ್ತಾ ಉಂಟು? ಹಾವು. ಹಾಗಾದ್ರೆ ಏನರ್ಥ? ವಿಷ. ಹಾ, ಇದೆಲ್ಲ ವಿಷ ಪದಾರ್ಥ. ನಾವು ಬರ್ಗರ್, ಪಿಜ್ಜಾ ಅಂತ ಎಂತ ತಿಂತ ಇದ್ದೇವೆ? ವಿಷ ತಿಂತ ಇದ್ದೇವೆ. ಸ್ಲೋ ಪಾಯ್ಸನ್ ತರ. ಎಷ್ಟು ಚಂದ ಉಂಟಲ್ಲ ಎಲ್ಲ ಕಲಾಕೃತಿಗಳು, ಪ್ರತಿ ಒಂದು ಕೂಡ ಅದ್ಭುತ. ಒಂದು ವಿಶೇಷವಾದ ಸಂದೇಶವನ್ನು ನಮ್ಗೆ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಎಲ್ಲರೂ ನಿಂತುಕೊಂಡು ಫೋಟೋ ತೆಗೆಯುವನಾ? ನನ್ನದೊಂದು ಫೋಟೋ ತೆಗೆಯ. ಹಾ, ಯಾರು ಮಾಡಿದ್ದ?
ಇದನ್ನು ರಚಿಸಿದವರು ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಪ್ರಸಿದ್ಧ ಕಲಾವಿದ ವೆಂಕಿ ಪಲಿಮಾರು ಅಂತ.
ನನಗೆ ಶಾಲೆಯಲ್ಲಿ ಚಿತ್ರ ಕಲಿಸಿದ ಮೇಷ್ಟ್ರು ಇವರೇ, ಗೊತ್ತುಂಟ ನಿಮ್ಗೆ? ಆ ಹೌದು, ಇವರ ಹತ್ರವೇ ನಾನು ಕಲ್ತದ್ದು.
ಹೌದಾ?
ಅವರದ್ದು ಚಿತ್ರಾಲಯ ಅಂತ ಆರ್ಟ್ ಗ್ಯಾಲರಿ ಕೂಡ ಉಂಟು. ನಾನ್ ನೆಕ್ಸ್ಟ್ ಟೈಮ್ ನಿಮ್ಮನ್ನ ಅಲ್ಲಿಗೆ ಕರ್ಕೊಂಡು ಹೋಗ್ತೇನೆ, ಆಯ್ತಾ? ಈಗ ಯಾರಿಗೆಲ್ಲ ಹಸಿವಾಗಿದೆ ಎಲ್ಲ ಈಗ ಊಟಕ್ಕೆ ಹೋಗುವ.